ಹೇಳ್ತಿರು ಗೊತ್ತಾ?
ಹಾ.
ಏ ಮಗ,
ಮಗ,
ತಂದೆ ತಾಯಿ ಕೀರ್ತಿಯನ್ನ ಗಂಡನ ಮನೇಲಿ ಬೆಳಗ್ಬೇಕು ನೀನು.
ಹೌದು.
ಹೊಟ್ಟೆಣ್ಣು ಕುಲಕ ಅಂತ ಹೇಳಿ ಅಪ್ಪನ ಮನೆ ಕೀರ್ತಿ ಗಂಡನ ಮನೇಲಿ ಬೆಳಗವ.
ಹಾ.
ನಿನ್ನ ಅತ್ತೆ ಮಾವಂದಿರು ತಂದೆ ತಾಯಿ ನೋಡ್ಕೊ.
ಹೌದು.
ಬಾವ ಮೈದಿರ ಅಣ್ಣ ತಿಂದರ ನೋಡ್ಕೊಂಡು ನಮಗೆ ಹೆಸರು ತರಬೇಕು ಮಗಳೇ ಅಂತ ಹೇಳಿ ತಲಾ ಸಾವಿರ ಕಳಿಸಿದ್ರು.
ಹಾ. ಹೌದು. ಹಾ.
ಯಾರ ಕಾಲದಲ್ಲಿ?
ನಮ್ ಕಾಲದಲ್ಲಿ.
ನಮ್ಮ ಗುರುವಮ್ಮನ ಕಾಲದಲ್ಲಿ.
ಓಹೋ. ಹಾ.
ಯಾರ ಕಾಲದಲ್ಲಿ?
ಹಾ.
ಗುರುವಮ್ಮನ ಕಾಲದಲ್ಲಿ.
ಹೌದು.
ಈ ಕಾಲದಲ್ಲಿ ಹೆಂಗ್ ಹೇಳಿ ಕಳಿಸ್ತಾರ ಗೊತ್ತಣ್ಣ?
ಹೆಂಗಣ್ಣ?
ಮಗ, ಹುಷಾರು ಹುಷಾರು.
ಹಾ. ಏನಣ್ಣ?
ನಿನ್ ಗಂಡ ಹುಷಾರು ಹುಷಾರು.
ಹಾ.
ಹುಷಾರು ಅಂದ್ರೆ ಏನೋ ಗೊತ್ತಾ?
ಏನಣ್ಣ?
ನಿನ್ ಗಂಡನ ದುಡ್ಡು ನಿನ್ ಕೈಲಿರ್ಲಿ ಅಂತ.
ಅಂದ್ರೆ ಯಾವಾಗ ಹಿಡ್ಕ ಕೂತ್ಕೊಂತ?
ಹಿಡ್ಕೊ ಕೂತ್ಕೊಂತಲ್ಲ.
ಹಾ.
ನಿನ್ ಗಂಡ ನೀ ಹೇಳ್ದ ಕೇಳ್ಬೇಕು.
ಹಾ.
ಕೂತ್ಕೊಂಡ್ರ?
ಏ, ಹೇಳ, ಏ, ಹೇಳ.
ನಿಂತ್ಕೊಂಡ್ರ?
ಹಾ, ನಿಂತ್ಕೋಬೇಕು.
ಏ ಕೂತ್ಕೋ.
ಹಾ, ಕೂತ್ಕೋ.
ಏ, ನಿಂತ್ಕೋ.
ಏ ನಿಂತ್ಕೋ. ಏ ಕೂತ್ಕೋ.
ಹಾ, ಕೂತ್ಕೋ.
ಕುಂಡ್ರಿಸ್ಬೇಕು. ಯಾಕೆ ಹೇಳು?
ಯಾಕ?
ಇಷ್ಟೆಲ್ಲ ವರದಕ್ಷಿಣೆ ಕೊಟ್ಟು ಅತ್ತ ಮಾವಂದಿರು ಬಟ್ಟೆ ಹಾಕೊಂಡು, ಅತ್ತ ಮಾವಂದಿರು ನೀರು ಬಿಸಿನೀರು ಕೊಟ್ಕೊಂಡು, ಬಾವ ಮೈದಿರು ಬಟ್ಟೆ ಹಾಕೊಳಕ್ಕೆ ಇರೋದು.
ಹಾ. ಹಾ. ಹೌದು.
ಏ ಸದ್ದು.
ನಮ್ಮ ಅಪ್ಪನ ಮನೆಯವ್ರು ಹಾಗೆ ಮಾಡಿ ಕಳಿಸಿದ್ರ ನಿನ್ನ.
ಹಾ.
ಈಸ್ಗಳಿಲ್ವಾ?
ಇಸ್ಕೊಂಡಿಲ್ವಾ?
2 ಲಕ್ಷ ದುಡ್ಡು, ಕಾಲ್ ಕೆಜಿ ಚಿನ್ನ, ಕೈಗೊಂದ್ ಬ್ರಾಸ್ಲೈಟು, ಕತ್ಕೊಂದ್ ಹಗ್ಗ, ಎಲ್ಲನೂ ಇಸ್ಕೊ, ಸೈಟ್ ಇಸ್ಕೊಂಡು ಹೇಳ್ದೆ ಕೇಳಕ್ ಇರೋದು ಅಂತ ಹೇಳ್ತಾರೆ.
ಹೌದು. ಚಿನ್ನ. ಹಾ. ಹಾ. ಏ.
ಆಗ ಅವ್ರೇನ್ ಹೇಳ್ತಾರೆ ಗೊತ್ತಾ?
ಒಳಗಡೆ ಬಂದು ಕೈ ಮುಗ್ದು.
ತಂದೆ ತಾಯಿಗಳು, ಮಗ ಅಚ್ಚುಕಟ್ಟಾಗಿದ್ರೆ ಗಂಡ ಹೆಂಡತಿ ಇಬ್ರು ಅನುಸರಣವಾಗಿರಿ.
ಇರಿ.
ಇರ್ಲಿಲ್ಲ ಅಂದ್ರೆ ಡಬಲ್ ಸೀರೆ ಉಟ್ಕೊ ಬೆಂಗಳೂರಿಗೆ ಬಂದ್ಬಿಡು.
ಹಾ. ಯಾಕಣ್ಣ ಡಬಲ್ ಸೀರೆ?
ಡಬಲ್ ಸೀರೆ ಯಾಕೆ ಗೊತ್ತಾ?
ಹಾ.
ತೂತ್ ಕೇಸು.
ಹಾ. ಏ, ಸೂಟ್
ಸೂಟ್ ಕೇಸು.
ಸೂಟ್ ಕೇಸು.
ಹಾ.
ಇಲ್ಲ ವಾಣಿಗಟ್ಟಿ ಬ್ಯಾಗು.
ಏ, ವಾಣಿಗಟ್ಟಿ ಬ್ಯಾಗು.
ವ್ಯಾನಿಟಿ ಬ್ಯಾಗ, ವ್ಯಾನಿಟಿ ಬ್ಯಾಗು, ಸೂಟ್ ಕೇಸು ತಕ್ಕ ಹೋದ್ರ ಮುನ್ಸ್ಕೊ ಹೋಯ್ತಾರ ಅಂದ್ಬಿಟ್ಟು ಕರ್ಕೊ ಬಂದ್ಬಿಡ್ತಾರ.
ಹಾ. ಹಾ.
ಡಬಲ್ ಸೀರೆ ಯಾಕೆ ಗೊತ್ತಾ?
ಯಾಕಣ್ಣ?
ಇದಾವೇರು ಇದು?
ಚಂದ್ರ ಲೇಔಟು.
ಚಂದ್ರ ಲೇಔಟ್ಲಿ ಒಂದು ಬಾಡ್ಗಮನ ಮಾಡ್ತೀನಿ.
ಹಾ, ಸುರೇಶ್ ಅಣ್ಣಂಗೆ ಹೇಳಿ.
ಸುರೇಶ್ ಅಣ್ಣಗೆ ಹೇಳ್ಬಿಟ್ಟು.
ಪಕ್ಕದಲ್ಲೇ ಮಾಡ್ತೀನಿ.
50,000 ಅಡ್ವಾನ್ಸು.
ಅಡ್ವಾನ್ಸು.
8,000 ಬಾಡ್ಗ.
ಅಬ್ಬಬ್ಬಬ್ಬ.
ಮಗ, ಯಾಕೆ ಗೊತ್ತಾ ಡಬಲ್ ಸೀರಾ?
ಹಾ. ಹಾ.
ಸ್ನಾನ ಮಾಡ್ಬೇಕಾದ್ರೆ ಒಂದ್ ಎಳ್ದ್ ಹಾಕ್ಬಿಟ್ಟು ಇನ್ನೊಂದ್ ಯಾಕೆ ಚೇಂಜ್ ಮಾಡ್ಕೊಳಕ?
ಓ, ತಕೊಂಡಿರ್ಲಿ ಅಂತ.
ತಕೊಳಕಂತಿರ್ಲಿ ಅಂತ.
ಹೌದು.
ಏ ಅದು ಅಲ್ಲಿ ಮಗ, ನಿನ್ ಅಡ್ಗೆ ಮಾಡಕ್ ಒಂದ್ ನಿಕ್ಕರ್ನ ತಕೊಡ್ತೀನಿ.
ಹಾ. ಏ ಅಣ್ಣೋ, ನಿಕ್ಕರಲ್ಲ ಕಣ. ಕುಕ್ಕರು. ಅಯ್ಯೋ.
ಅಡುಗೆ ಮಾಡಿದ ಅಣ್ಣ, ನಿನ್ ಕತೆ.
ಕುಕ್ಕರ್ ಅದು.
ಕುಕ್ಕರು ಕಣ ಅದು.
ಅಡ್ಗೆ ಮಾಡಕ್ ಒಂದ್ ಕುಕ್ಕರ್ನ ತಕೊಡ್ತೀನಿ.
ಹಾ.
ಮತ್ತೆ ಅಲ್ಲಿ ಒಂದ್ಸರಲ್ಲ, ಅಲ್ಲಿ ಒಂದ್ ತೋಲ್ಗಟ್ನ ತಂದು ಕೊಡ್ತೀನಿ.
ಹಾ. ಓ. ಹೋಗಿ.